ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು Subrahmanya s Handige. ಈ ಬಾರಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಗಮನ ಸೆಳೆತಿರುವಂತಹ ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಕಾರಣ, DK ಸುರೇಶ್ಗೆ dr cn manjunath ಈ ಬಾರಿ ಪ್ರಬಲವಾದಂತ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. ಇಬ್ಬರ ನಡುವೆ ತೀವ್ರ ಜಟಾಪಟಿ ಇದೆ. ಇವತ್ತು ನಾನು ಕನಕಪುರ ವ್ಯಾಪ್ತಿಯಲ್ಲಿ ಇದ್ದೇನೆ. ಕನಕಪುರ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, DK suresh ಅವರ ಸಹೋದರ ಆಗಿರುವಂತ DK shivakumar ಅವರು ಪ್ರತಿನಿಧಿಸುವಂತ ವಿಧಾನಸಭಾ ಕ್ಷೇತ್ರ ಇದೇ. DK suresh ಮತ್ತೆ DK shivakumar ಅವರ ಕರ್ಮಭೂಮಿ, ಜನ್ಮಭೂಮಿ ಎಲ್ಲವೂ ಕೂಡ ಕನಕಪುರ. ಹಾಗಾದ್ರೆ ಕನಕಪುರ ಭಾಗದ ಜನ ಅಂದ್ರೆ DK suresh ಅವರ ಊರಿನ ಜನ DK shivakumar, DK suresh ಅವರ ಬಗ್ಗೆ ಏನ್ ಹೇಳ್ತಾರೆ, ಅಥವಾ ಈ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅವರ ಅಭಿಪ್ರಾಯ ಏನಿದೆ, dr cn manjunath ಅವರು ಸ್ಪರ್ಧೆ ಮಾಡ್ತಿದ್ದಾರಲ್ಲ ಅವರ ಬಗ್ಗೆ ಇವರಿಗೆ ಯಾವ ರೀತಿಯಾದಂತಹ ಅಭಿಪ್ರಾಯ, ಒಲವನ್ನ ಇಟ್ಕೊಂಡಿದ್ದಾರೆ, ಏನ್ ಕತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕನಕಪುರದ ಜನರನ್ನ ಮಾತಾಡಿಸ್ತಾ ಹೋಗೋಣ. ನಮಗೆ ಇನ್ನಷ್ಟು ಗ್ರೌಂಡ್ ರಿಯಾಲಿಟಿ ಸಿಗ್ತಾ ಹೋಗುತ್ತೆ. ಅಥವಾ ಈ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ, ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಗ್ರೌಂಡ್ ರಿಪೋರ್ಟ್ ನಮಗೆ ಇನ್ನಷ್ಟು ಕ್ಲಿಯರ್ ಆಗಿ ಸಿಗುತ್ತೆ. ಹಿಂದಿನ ಒಂದಷ್ಟು ವಿಡಿಯೋಸ್ಗಳಲ್ಲಿ ರಾಮನಗರ, ಚನ್ನಪಟ್ಟಣ ಆ ಭಾಗದ ಜನರನ್ನ ಮಾತಾಡಿಸಿದ್ವಿ. ಆದ್ರೆ ಅದೆಲ್ಲದಕ್ಕಿಂತಲೂ ಕೂಡ ಕನಕಪುರ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಹೀಗಾಗಿ ಕನಕಪುರದ ಜನರನ್ನ ಮಾತಾಡಿಸ್ತಾ ಹೋಗೋಣ ಬನ್ನಿ. ಒಂದು ವೇಳೆ ಕನಕಪುರದ ಆಟೋ ಸ್ಟ್ಯಾಂಡ್ ಬಳಿ ಇದ್ದೇನೆ. ಕೆಲವೊಂದಷ್ಟು ಗ್ರಾಮಸ್ಥರಿದ್ದಾರೆ, ಅವರನ್ನು ಮಾತಾಡ್ಸೋಣ. ನಮಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಾಗುತ್ತೆ. DK suresh ಅವರ ಊರಾಗಿರುವಂತ ಕನಕಪುರ ಭಾಗದಲ್ಲಿ ಈ ಭಾಗದ ಜನ ಯಾವ ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅಂತ. ಸರ್ ನಮಸ್ಕಾರ. ಈ ಸರ್ತಿ ಎಲೆಕ್ಷನ್ ನಿಮ್ಮ ಬೆಂಗಳೂರು ಗ್ರಾಮಾಂತರ ಬಹಳ ಜೋರಾಗಿದೆ. DK suresh, dr cn manjunath ಎನ್ನುವಂತ ಕಾರಣಕ್ಕಾಗಿ ಕನಕಪುರ ಭಾಗದಲ್ಲಿ DK suresh ಅವರ ಬಗ್ಗೆ ನಿಮ್ಗೆ ಅಭಿಪ್ರಾಯ ಹೇಗಿದೆ, ಏನ್ ಹೇಳ್ತೀರಿ?
ನಮಗೆ DK suresh ಮತ್ತೆ ಅವ್ರ ಅಣ್ಣ ತಮ್ಮದಿರ ಬಗ್ಗೆ ಗೌರವ ಇದೆ. ಆದ್ರೆ ಅವರು ಕೆಲಸ ಮಾಡ್ತಾ ಇರೋ ಪಕ್ಷದ ಬಗ್ಗೆ ನಮ್ಗೆ ಇಷ್ಟ ಇಲ್ಲ. ಬಟ್ ನಮ್ಗೆ ಇಷ್ಟಪಡೋದು ನಮ್ಮ ದೇಶ ಹಿಂದೂ ರಾಷ್ಟ್ರವಾಗಿ ಯಾವಾಗಲೂ ಇರಬೇಕು ಅಂತ ನಾವು ಇಷ್ಟಪಡ್ತೀವಿ. ನಮ್ಮಗಳು ಹಿಂದೂಗಳಿಗೋಸ್ಕರ ಸಹಕರಿಸುವಂತ ಯಾರೇ ಆಗಿರ್ಲಿ ನಮಗೆ ಸಮಾಧಾನ.
ಓಕೆ
ಅದೇ ನಮ್ಮ ಅಭಿಪ್ರಾಯ.
ಸರ್, ಈಗ dr cn manjunath ಅವರು ಜಯದೇವ ನಿರ್ದೇಶಕರಾಗಿದ್ರು, ದೇವೇಗೌಡರು ಅಳಿಯ, ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಲ್ಲ ಸರ್, ಅವ್ರ ಬಗ್ಗೆ ನಮ್ಗೇನು ಅಷ್ಟೊಂದು ಗೊತ್ತಿಲ್ಲ. ನಮಗೆ ಬಿಜೆಪಿಯಲ್ಲಿ ನಮ್ಗೆ ಗೊತ್ತಿರೋ ಮಟ್ಟಿಗೆ ಬಿಜೆಪಿ ನಮ್ಮ ಹಿಂದೂ ಪಕ್ಷ ಅಂತ ಮಾತ್ರ ಗೊತ್ತು. ಅದ್ರ ಮುಖಾಂತರ ಯಾರೇ ನಿಂತ್ಕೊಂಡ್ರು ಅವ್ರನ್ನ ಲೈಕ್ ಮಾಡ್ತೀವಿ ಅಷ್ಟೇನೆ. ನಮ್ಮ ದೇಶ ಹಿಂದೂ ದೇಶವಾಗಿರ್ಬೇಕು, ನಮ್ಮ ಮಕ್ಕಳು ಮೊಮ್ಮಕ್ಕಳು ಹಿಂದೂಗಳಾಗಿ ಬದುಕಬೇಕು, ಮುಸ್ಲಿಂ ಕಡೆಯಿಂದ ನಮ್ಗೆ ಯಾವುದೇ ಎಫೆಕ್ಟ್ಗಳು ಆಗ್ಬಾರ್ದು ಅಂತ ಆಲ್ರೆಡಿ ಬೇಜಾನ್ ನಡೀತಾ ಇದೆ, ಅವೆಲ್ಲ ಹೇಳಕ್ಕಾಗಲ್ಲ. ನಮ್ಮ ಉದ್ದೇಶ ಇಷ್ಟೇನೆ, ನಾವೆಲ್ಲ ಹಿಂದೂಗಳಾಗಿರ್ಬೇಕು, ಹಿಂದೂ ದೇಶ ಆಗಿರ್ಬೇಕು ಇದು. ಅದಕ್ಕೋಸ್ಕರ ಯಾರು ಶ್ರಮಿಸ್ತಾರೋ ಅವ್ರಿಗೆ ನಾವು ಬೆಂಬಲ ಕೊಡ್ತೀವಿ.
ಈ ಧರ್ಮದ ವಿಚಾರದಲ್ಲಿ ಕನಕಪುರ ಭಾಗದಲ್ಲಿ ಏನಾದ್ರು ಸಮಸ್ಯೆ ಆಗ್ತಿದೆಯಾ ಹೇಗೆ?
ಸರಿ, ಇದು ಇಂಡೈರೆಕ್ಟ್ ಆಗಿ ಆಗ್ತಾ ಇದೆ, ಕೆಲವ್ರಿಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ ಅಷ್ಟೇನೆ. ನಾವು ಅದನ್ನೆಲ್ಲ ಇಲ್ಲಿ ಬಿಡಿಸಿ ಹೇಳಿ ನಿಷ್ಠುರ ಆಗಕ್ಕೆ ನಾವು ಇಷ್ಟಪಡಲ್ಲ.
ಓಕೆ ಸರ್, ಈಗ dr cn manjunath ಅಂತಲ್ಲ, ಬಿಜೆಪಿಯಿಂದ ಯಾರೇ ನಿಂತರು ಅವ್ರ ಪರವಾಗಿ ನಮ್ಮ ಒಲವು ಅಂತ ಹೇಳ್ತಿದ್ದೀರಿ.
ಹೌದು ಸರ್, ಬಿಜೆಪಿ ಪರವಾಗಿ ಯಾರೇ ನಿಂತರು ಅವ್ರಿಗೆ ನಾವು ಗೌರವ ಕೊಡ್ತೀವಿ, ನಮ್ಮ ಮತ ಅವ್ರಿಗೆ ಹಾಕ್ತೀವಿ.
ಓಕೆ ಸರ್, ಈಗ ಕನಕಪುರ ಭಾಗದಲ್ಲಿ DK suresh ಅವರ ಕೆಲಸ ಹೇಗಿದೆ, ಅಭಿವೃದ್ಧಿ ಕೆಲಸ ಆಗಿದೆಯಾ, ಏನ್ ಕತೆ ಇಲ್ಲೆಲ್ಲ?
ಸರ್, ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಇಂಡೈರೆಕ್ಟ್ ಆಗಿ ನಮ್ಮ ಹಿಂದೂಗಳಿಗಿಂತ ಬೇರೆಯವ್ರಿಗೆ ಸಹಾಯ ಜಾಸ್ತಿ ಮಾಡೋದು, ಮತ್ತೆ ಅವ್ರನ್ನ ಬೆಳೆಯೋದಕ್ಕೆ ಪ್ರೋತ್ಸಾಹಿಸೋದು, ಇವ್ರನ್ನ ಕೇವಲವಾಗಿ ನೋಡೋದು ಹಿಂದೂಗಳನ್ನ, ಇವೆಲ್ಲ ನಡೀತಾ ಇದೆ. ಕೆಲವೊಂದು ಪ್ರಶ್ನೆ ನಾವು ಬಿಚ್ಚಿ ಹೇಳಕ್ಕಾಗಲ್ಲ, ಹೌದು ಪಬ್ಲಿಕ್ಗೆ ಎಲ್ಲರಿಗೂ ಗೊತ್ತಿರೋ ಅಂಥದ್ದು ಇದು. ಆದರೆ ನಾವು ಹೇಳಿ ಅದ್ರ ಬಗ್ಗೆ ಮಾತಾಡೋದು ಬೇಡ. ಒಟ್ಟಿನಲ್ಲಿ ನಮ್ಗೆ ಇಷ್ಟ ಇರೋದು ನಮ್ಮ ದೇಶದ ಬಗ್ಗೆ ಎರಡೇ ಮಾತಲ್ಲಿ ಹೇಳಬೇಕು ಅಂದರೆ, ಹಿಂದೂ ದೇಶ ಹಿಂದೂ ಪಕ್ಷವಾಗಿ ಉಳಿಬೇಕು, ಇದು ಅಷ್ಟೇನೆ. ಬೇರೆ ಯಾವ ಪಕ್ಷಕ್ಕೂ ನಾವು ಇಷ್ಟಪಡಲ್ಲ.
ನೀವು ಗಮನಿಸಿದ ಹಾಗೆ ಪೈಪೋಟಿ ಇದೆ ಅನ್ಸುತ್ತಾ ಈ ಬಾರಿ?
ಪೈಪೋಟಿ ಏನೋ ಬೇಜಾನಿದೆ ಸರ್. ನಮ್ಗೆ ರಾಜಕೀಯದಲ್ಲಿ ಏನೋ ಅಷ್ಟೊಂದು ತಿಳುವಳಿಕೆ ಇಲ್ಲ, ಅದರಿಂದ ಏನು ಹೇಳಕ್ ಹೋಗಲ್ಲ.
ಒಂದು ವೇಳೆ ಕನಕಪುರದ ಪ್ರಮುಖ ಸರ್ಕಲ್ ಒಂದರ ನ್ಯೂಸ್ ಪೇಪರ್ ಅಂಗಡಿ ಬಳಿ ಇದ್ದೀನಿ. ಜನರನ್ನ ಮಾತಾಡಿಸ್ತಾ ಹೋಗೋಣ, ಅವರ ಅಭಿಪ್ರಾಯ ಏನ್ ಕೇಳೋಣ, ಇನ್ನಷ್ಟು ಚೆನ್ನಾಗಿ ನಮಗೆ ಗ್ರೌಂಡ್ ರಿಯಾಲಿಟಿ ಸಿಗ್ತಾ ಹೋಗುತ್ತೆ. ಸರ್, ಈಗ ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ DK Suresh versus doctor CN Manjunath ಪೈಪೋಟಿ ನೀವು ನೋಡ್ತಿರುವ ಹಾಗೆ ಹೇಗೆ ಅನಿಸ್ತದೆ ನಿಮಗೆ?
ಸರ್, ಇಬ್ರದ್ದು 50-50 ಇದೆ. ಸುರೇಶ್ ಅವರು ಕೆಲಸ ಮಾಡಿದ್ದಾರೆ ಕ್ಷೇತ್ರಗಳಲ್ಲೆಲ್ಲ. ಇಲ್ಲಿ ನಮ್ಮ ಕನಕಪುರ ಕ್ಷೇತ್ರದಲ್ಲಿ ಅವರ ಹೆಸರಾದಂಥ ಚಾಲ್ತಿಯಲ್ಲಿ ಇರೋದು. ಹಂಗಾಗಿ ಈಗ ಇವರು ಮಂಜುನಾಥ್ ಬಂದಿರೋದ್ರಿಂದ ಫೈಟ್ ಆಗ್ತಾ ಇದೆ. ಕೆಲಸ ಕಾರ್ಯಕ್ರಮದ ಅಭಿವೃದ್ಧಿಲೆಲ್ಲ ಏನು ಮಾತಾಡೋಂಗಿಲ್ಲ, DK suresh ಅವ್ರು ಮಾಡಿದ್ದಾರೆ. ಹಂಗಾಗಿ ಈ ಸಾರಿ ನಮ್ಮ ಕನಕಪುರದಲ್ಲಿ ಕೂಡ ಈಗ DK ಶಿವಕುಮಾರೇ ಮುಂದಿರ್ತಕ್ಕಂಥ ವಿಚಾರ, ಸುರೇಶ್ ಅವರು ಮುಂದಿರ್ತಕ್ಕಂಥ ವಿಚಾರ. ಹಂಗಾಗಿ ಕಾಂಗ್ರೆಸ್ಗೆ ಇಲ್ಲಿ ಚೆನ್ನಾಗಿದೆ, ಇಲ್ಲ ಅಂತ ಅಲ್ಲ. ಹೊರಗಡೆ ಎಲ್ಲ ಈಗ ಬಂದಿರತಕ್ಕಂಥ ಮಂಜುನಾಥ್ ಅವರು ಒಳ್ಳೆ ಹೆಸರಿರ್ತಕ್ಕಂಥವ್ರು, ಡಾಕ್ಟರ್ ಆಗಿರ್ತಕ್ಕಂಥವ್ರು. ಹಂಗಾಗಿ ಅವ್ರಿಗೂ ಚೆನ್ನಾಗಿ ಹೆಸರಿದೆ. ಹಂಗಾಗಿ ಫೈಟು ಈಗ 50-50 ಇದೆ ಸರ್. ಹೊರಗಡೆ ಎಲ್ಲ ನೋಡ್ತಾ ಇದ್ರೆ, ಜನಗಳ ಅಭಿಪ್ರಾಯ ಎಲ್ಲ ನೋಡ್ತಾ ಇದ್ರೆ 50-50 ಇದೆ ಸರ್.
ನಾನು ಯಾರಿಗೆ ಓಟ್ ಹಾಕ್ತೀರಿ ಅಂತ ಕೇಳಲ್ಲ, ಬಟ್ ವೈಯಕ್ತಿಕವಾಗಿ ನಿಮ್ಮ ಒಲವು ಹೇಗಿದೆ ಅಂದ್ರೆ ಒಂದ್ ಕಡೆ dr cn manjunath, ಮತ್ತೊಂದು ಕಡೆಯಿಂದ ಕನಕಪುರ ಭಾಗದವರಾಗಿರುವಂತ DK suresh.
ಹೌದು ಸರ್. ಸರ್ ಸುರೇಶ್ ಅವ್ರಿಗೆ ಓಟ್ ಹಾಕ್ತೀವಿ ಸರ್.
ನೀವು ಕನಕಪುರದಲ್ಲಿ ಪ್ರತಿದಿನ ಇಲ್ಲಿ ಆಗೋ ಹೋಗುಗಳನ್ನು ನೋಡ್ತಿರ್ತೀರಿ, DK suresh ಅವರನ್ನು ಕೂಡ ಹತ್ರದಿಂದ ಗಮನಿಸಿರಬಹುದು. ಹೇಗೆ DK suresh ಅವರ ಕೆಲಸ ಕಾರ್ಯ?
ಸರ್, ಇಲ್ಲಿ ಅವರು ಎಲ್ಲ ಜನಗಳಿಗೂ ಸ್ಪಂದಿಸ್ತಾರೆ ಸರ್, ಸಿಗ್ತಾರೆ ಸರ್, ಹಳ್ಳಹಳ್ಳಿಗಳಿಗೂ ಸಿಗ್ತಾರೆ ಸರ್. ನೇರವಾದಂಥ ಫೋನ್ ಹಾಕಿ ಅವ್ರ ಸಮಸ್ಯೆಗಳನ್ನ ಹೇಳ್ಕೊಳ್ತಕ್ಕಂಥ ಕೆಲಸನ ಮಾಡ್ತಾರೆ ಜನ. ಹಂಗಾಗಿ ಅವರು DK suresh ಅವರು ಜನಗಳಿಗೆ ಸಿಗ್ತಕ್ಕಂಥ ವ್ಯಕ್ತಿ ಸರ್ ಅಲ್ಲಿ.
ಕನಕಪುರ ಭಾಗದಲ್ಲಿ ನೀವು ನೋಡಿದ ಹಾಗೆ ನೀವು ಪ್ರತಿದಿನ ಒಂದು ನಾಲ್ಕೈದು ಜನರ ಜೊತೆ ಮಾತಾಡ್ತಿರ್ತೀರಿ, ಜನರ ಅಭಿಪ್ರಾಯ ಎಲ್ಲ ಯಾವ ರೀತಿಯಾಗಿದೆ ಸದ್ಯ ಎಲೆಕ್ಷನ್ ಬಗ್ಗೆ? ಅಂದ್ರೆ ಪೈಪೋಟಿ ಬಗ್ಗೆ ಚರ್ಚೆ ಆಗ್ತಿದ್ಯಾ ಏನು?
ಸರ್, ಪೈಪೋಟಿ ಬಗ್ಗೆನೇ ಚರ್ಚೆ ಆಗ್ತಾ ಇರೋದು. ಯಾಕೆಂದ್ರೆ ಸುರೇಶ್ ಅವರು ಮತ್ತೆ ಮಂಜುನಾಥ್ ಇಬ್ರು ಸಮಬಲ ಹೋರಾಟ ಇದೆ ಅಂತಾನೆ ಹೇಳ್ತಾ ಇರೋದು. ಹಾಗೆ ಅವ್ರಿಲ್ದೇ ಹೋದ್ರೆ, ಮಂಜುನಾಥ್ ಇಲ್ಲ ಅಂದಿದ್ರೆ ನಮ್ಮ ಸುರೇಶ್ ಅವರು ಮುಂದೆನೆ ಇರೋರು. ಈಗ ಸ್ವಲ್ಪ ಅವರು ಒಳ್ಳೆಯವರು ಆಗಿ ಬಂದಿರೋದ್ರಿಂದ ಮಂಜುನಾಥ್ ಅವರು ಡಾಕ್ಟರ್ ಆಗಿದ್ದಾರೆ, ಮತ್ತೆ ಜನಗಳಿಗೆಲ್ಲ ಸ್ಪಂದಿಸ್ತಕ್ಕಂಥದ್ದು ಕೆಲಸ ಮಾಡ್ತಾರೆ. ಅದರಿಂದ ಅವ್ರಿಗೂ ಒಂದು ಅವಕಾಶ ಕೊಡ್ಬೇಕಂತ ಹೇಳಿ ಇಬ್ರಿಗೂ ಫೈಟ್ ಆಗ್ತಾ ಇದೆ ಸರ್.
ನಿಮ್ಮ ಹೆಸರು?
ಕೃಷ್ಣಪ್ಪ.
ಒಂದು ವೇಳೆ ಹಾಗೆ ಇನ್ನೊಂದಷ್ಟು ಜನರನ್ನು ಕೂಡ ಮಾತಾಡಿಸ್ತಾ ಹೋಗೋಣ. ಸರ್, ಏನ್ ಹೇಳ್ತೀರಿ ಸರ್, ಎಲೆಕ್ಷನ್ ಯಾವ ರೀತಿಯಾಗಿದೆ ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ?
ನಮ್ಮ ಸರ್ ಕಾಂಗ್ರೆಸ್ ಬಿಟ್ರೆ ಬರೋದು ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಪೈಪೋಟಿ ಇದೆ, ಕಾಂಗ್ರೆಸ್ಸೇ ಬರೋ ಮೂವ್ಮೆಂಟ್ ಇದೆ ಸರ್.
ಓಕೆ, ಪೈಪೋಟಿ ಇದೆ.
ಪೈಪೋಟಿ ಇದೆ.
ನೀವೇನ್ ಹೇಳ್ತೀರಿ ಸರ್, ಈ ಸರ್ತಿ ಹೆಂಗಿದೆ?
DK Suresh. DK Suresh.
Okay, doctor
ಡಾಕ್ಟ್ರಿಗೆಲ್ಲ ಬಿಡಿ ಸರ್, ಸುಮ್ಮನೆ ಯಾಕೆ.
ಹೌದಾ? ಈಗ ಡಾಕ್ಟ್ರು ಈ ಕಡೆ ಎಲ್ಲ ರೀಚ್ ಆಗಿದಾರಾ? ಅಂದ್ರೆ ಫಸ್ಟ್ ಎಲ್ಲ ಅವ್ರ ಹೆಸರು ಒಂದಷ್ಟು ಜನರಿಗೆ ಗೊತ್ತಿರ್ಲಿಲ್ಲ, ಬಟ್ ಈಗೆಲ್ಲ ಗೊತ್ತಾಗಿದಾರಾ?
ಹೆಸರು ಗೊತ್ತಾಗಿದೆ. ಆರಲ್ಲಿ DK suresh ಅಭಿವೃದ್ಧಿ ಮಾಡಿದ್ದಾರೆ, ಅವ್ರನ್ನ ಸೋಲ್ಸಿದ್ರೆ ಜನ ದೇವ್ರ ಮೆಚ್ತಾರ? DK ಸುರೇಶೇ ಗೆಲ್ಬೇಕು.
ಹೆಂಗೆ DK suresh ಅವ್ರ ಕೈಗೆ ಸಿಗ್ತಾ ಇದ್ರಾ?
ಹಾ?
DK suresh ಅವ್ರ ಕೈಗೆ ಸಿಗ್ತಾ
ಸಿಗ್ತಾ ಸರ್. ನೀವು ಎಂಥ ಸಮಯದಲ್ಲಿ ಫೋನ್ ಮಾಡಿದ್ರು ಕರೆಕ್ಟ್ ಸ್ಪಂದಿಸ್ತಾರೆ. ಏನಾದ್ರು ಪ್ರಾಬ್ಲಮ್ ಇದ್ರೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. DK ಸುರೇಶೇ ಗೆಲ್ಸ್ಬೇಕು ಸರ್ ನಾವೆಲ್ಲ.
ಓಕೆ, ಅವ್ರ ಪರವಾಗಿ ನಿಮ್ಮ ಒಲವು ಅಂತೀರಿ?
ನಮ್ಮಲ್ಲ, ಇಡೀ ಕ್ಷೇತ್ರದ 8 ಕ್ಷೇತ್ರ ಜನ ಒಲವು ಇದೆ.
ಓಕೆ.
DK suresh ಬರ್ತಾರೆ ಸರ್. ಅವ್ರು ಬಿಟ್ರೆ ಬೇರೆ ಯಾರು ಬರಕ್ ಚಾನ್ಸೇ ಇಲ್ಲ. ಅವ್ರ ಕಾರ್ಯಕರ್ತಗಳು ಕೆಲಸಗಳು ಹಂಗೆ ಮಾಡ್ತಾರೆ. ಒಂದು ಹಳ್ಳಹಳ್ಳಿಗೂ ಒಂದು ಏನೇ ಕರ್ತಕರ ಹೋಗಿ ವಿಚಾರಿಸ್ತಾರೆ, ಸೌಲಭ್ಯ ಮಾಡ್ಕೊಡ್ತಾರೆ. ಅವ್ರು ಬಿಟ್ರೆ ಬೇರೆ ಯಾರು ಬರೋ ಚಾನ್ಸ್ ಇಲ್ಲ.
ಈಗ dr cn manjunath ಹೃದಯವಂತ ಅಂತ ಕರಿತೀವಿ, ಒಳ್ಳೆ ಹೆಸರಿದೆ, ಅದ್ಯಾವ್ದು ವರ್ಕ್ ಆಗಲ್ಲ ಅಂತೀರಾ?
ಆಗಲ್ಲ ಸರ್, ಅವೆಲ್ಲ ಆಗೋ ಚಾನ್ಸೇ ಇಲ್ಲ.
ಓಕೆ, dr cn manjunath ಅವರು ನಿಮಗೆ ಚೆನ್ನಾಗಿ ಗೊತ್ತಾ?
ಇಲ್ಲ ಸರ್, ಅವರು ಅಷ್ಟ್ರಾಗೆ ನಮಗೆ ಗೊತ್ತಿಲ್ಲ.
ಇನ್ನೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನ್ ಹೇಳ್ತೀರಿ ಸರ್, ಕನಕಪುರದವರು, DK suresh ಅವರು ನಿಮ್ ಭಾಗದವರು, ಬಹಳ ಪೈಪೋಟಿ ಕಂಡು ಬರ್ತಾ ಇದೆ. ನಮ್ಮ ಮಟ್ಟಿಗೆ ಪೈಪೋಟಿ ಅಂತ ಅನಿಸ್ತಾ ಇದೆ ನಾವೆಲ್ಲ ವಿಶ್ಲೇಷಣೆ ಮಾಡ್ತಿರೋ ಪ್ರಕಾರ. ಈ ಗ್ರೌಂಡ್ ಅಲ್ಲಿ ಅಂದ್ರೆ ನೀವಿರೋದು, ನಿಮ್ಗೆ ಏನ್ ಅನ್ಸುತ್ತೆ, ಪೈಪೋಟಿ ಇದೆ ಅನ್ಸುತ್ತೆ ಹೇಗೆ?
ಅಂದ್ರೆ ಇಲ್ಲಿಗೆಲ್ಲ ಅವರೇ ಅಲ್ವಾ, DK ಶಿವಕುಮಾರೇ ನಮಗೆ ಒಂದು ಸ್ವಲ್ಪ ಇದು ಅಷ್ಟೇ, ಬೇರೆ ಥರ ಏನಿಲ್ಲ.
ಯಾಕೆ DK suresh ಅವರು ಯಾಕೆ ಅಂದ್ರೆ ಕೆಲಸ ಮಾಡ್ತೀರಾ ಹೇಗೆ?
ಅಂದ್ರೆ ಇಲ್ಲಿಗೆಲ್ಲ ಅವರೇ ಅಲ್ವಾ, ಅದಕ್ಕೆ ನಮ್ಗೆ ಅವರೇ ಅಷ್ಟೇ.
ಕೆಲಸ ಮಾಡ್ತೀರ ಗೊತ್ತಿಲ್ಲ, ಬಟ್ ಇಲ್ಲಿಗೆ ಅವರೇ, ಅದಕ್ಕೆ ಅವರೇ ಅಂತಿದ್ದೀರಿ.
ಒಟ್ನಲ್ಲಿ ಕೆಲಸನೂ ಮಾಡ್ತಾರೆ, ಒಟ್ನಲ್ಲಿ ಇಲ್ಲಿಗೆಲ್ಲ ಅವರೇ ಅಲ್ವಾ, ಅದಕ್ಕೆ.
ಇನ್ನು ಡಾಕ್ಟರ್ ಮಂಜುನಾಥ್ ಅವ್ರ ಬಗ್ಗೆ ಗೊತ್ತಾ ನಿಮಗೆ?
ಗೊತ್ತು, ಆದ್ರೂ ಹೊಸದಾಗಿ ನಿಂತಿದ್ದಾರೆ. ಅಂದ್ರೆ ಅಷ್ಟು ಅವ್ರ ಬಗ್ಗೆ ಅಷ್ಟೊಂದು ಇದಿಲ್ಲ, ಅಂದ್ರೆ ನೋಡೋಣ ಯಾರು ಇದ್ ಮಾಡ್ತಾರೆ.
ಅಲ್ಲ, ನಿಮ್ಗೆ ಮೇಲ್ನೋಟಕ್ಕೆ ಏನ್ ಅನ್ಸುತ್ತೆ, ಪೈಪೋಟಿ ಇದೆ ಅನ್ಸುತ್ತೆ, ಹೇಗೆ ಅನ್ಸುತ್ತೆ?
ಅಂದ್ರೆ ಎಷ್ಟೇ ಇದಾದ್ರೂ ಈ ಕಡೆ ಇವರೇ ಅಲ್ವಾ ಕೆಲಸ ಎಲ್ಲ ಮಾಡಿರೋದು, ಸುರೇಶ್ ಅವರು. ಹೌದು.
ಕನಕಪುರ ಸಿಟಿಯ ಪ್ರಮುಖ ಸರ್ಕಲ್ ಒಂದರಲ್ಲಿದ್ದೀವಿ. ಈ ಕನಕಪುರ ಭಾಗವನ್ನ ಬಹಳ ಚೆನ್ನಾಗಿ ನೋಡಿದಂಥವ್ರು ಇಲ್ಲಿಯ ಗ್ರಾಮಸ್ಥರು ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. DK suresh ಅವ್ರ ಬಗ್ಗೆ, dr cn manjunath ಅವ್ರ ಬಗ್ಗೆ ಅವರ ಅಭಿಪ್ರಾಯವನ್ನ ಸಂಗ್ರಹಿಸೋಣ. ಸರ್, ಏನ್ ಹೇಳ್ತೀರಿ ಸರ್, ಚುನಾವಣೆ ನಾವೆಲ್ಲ ಹೇಗೆ ವಿಶ್ಲೇಷಣೆ ಮಾಡ್ತಿದ್ವಿ ಅಂದ್ರೆ ಭಾರಿ ಪೈಪೋಟಿ, ಏನು ಬೇಕಾದ್ರೂ ಆಗಬಹುದು ಅಂತ. ನೀವು ಈ ಭಾಗದವರಾಗಿ ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ಮಂಜುನಾಥ್ ಗೆಲ್ತೇ ಗೆಲ್ತಾರೆ. ಯಾಕೆ ಅಂದ್ರೆ ಅವರು ಇವರು ಹಂಗೆ ಇದು ಮಾಡ್ಕೊಂಡ್ ಬಂದಿಲ್ಲ, ಎಲ್ಲ ಬೇರೆ ತರ ಕೆಲ್ಸಗಳು ಮಾಡ್ಕೊಂಡ್ ಬಂದಿಲ್ಲ. ಅವರು ಜನಗಳನ್ನ ಬದುಕಿಸವ್ರೆ, ಬದುಕಿಸಿ ಜನಗಳನ್ನ ಇದು ಮಾಡ್ಲಿ, ಅನ್ನ ತಿನ್ಲಿ ಅನ್ನೋ ಥರ ಆಪ್ರೇಷನ್ ಮಾಡಿ ಇದು ಮಾಡಿ ಎಲ್ಲ ಥರ ಸೌಲಭ್ಯ ಇದು ಮಾಡ್ಕೊಂಬಂದವ್ರೆ ಅವರು. ಇಲ್ಲಿ ಇವರು ಪಂಚಾಯತಿಗಳಲ್ಲಿ ಇದು ಮಾಡಿ ಲೂಟಿ ಮಾಡ್ಕೊಂಡು ಇವ್ರ ಕಾರ್ಯಕರ್ತರುಗಳು ತಿರ್ಗಾ SC ST case ಹಾಕೋದು, ರೇಪ್ ಕೇಸ್ ಹಾಕೋದು ಇದೇ ಬಂದ್ಬಿಟ್ಟಿದೆ. ಅದು ಬಿಟ್ಬಿಟ್ಟು ಬೇರೆ ಏನೂ ಇಲ್ಲ. ಇಲ್ಲಿ ಕಾರ್ಯಕರ್ತರುಗಳನ್ನ ಎದುರಿಸ್ತಾ ಇರೋದು, ದಳದವ್ರನ್ನಾಗ್ಲಿ BJP ಅವ್ರನ್ನಾಗ್ಲಿ, ಆ ಕಾರ್ಯಕರ್ತರುಗಳಿಗೆ SC ST case ಹಾಕೋದು, ರೇಪ್ ಕೇಸ್ ಹಾಕೋದು ಇದೇ ಬಂದ್ಬಿಟ್ಟದ ಅವ್ರ ಜಗದಲ್ಲಿ. ತಿರ್ಗಾ ಪಂಚಾಯತಿ ಹೇಳ್ತಾ ಹೇಳಿದ್ರು ಅಂದ್ಬಿಟ್ಟು ಅವ್ರ ಕಡೆ ಚಾರ್ಜ್ ಶೀಟಲ್ಲಿ ಇವ್ರು 4 ಜನ, ಅವ್ರ 4 ಜನ ತೆಗಿತಾರೆ. ಇದೇ ಥರ ಬಂದ್ಬಿಟ್ಟಿದೆ ಇಲ್ಲಿ. ಅದೊಂದು ಬಿಟ್ಬಿಟ್ಟು ಫೈಟ್ ಮಾಡಲಿ ನೆಟ್ ನೆಟ್ಟು ಇವ್ರಿಗೆ ಆಗಲ್ತು. ಏನಾಗಿದೆ ಇದೇ ಒಂದು ಅವ್ರವ್ರ ಹಿಂಬಾಲಕರು ಬೆಳೀತಾವ್ರೆ, ಯಾರು ಇಲ್ಲಿ ಯಾರು ದೊಡ್ಡ ಇವ್ರು ಬೆಳೀತಾ ಇಲ್ಲ, ಅವ್ರ ಹಿಂಬಾಲಕರುಗಳು ಬೆಳೀತಾವ್ರೆ. ತೋರಿಸಿ ಯಾವ ಕಾರ್ಯ ಬನ್ನಿ ತೋರಿಸ್ತೀವಿ. ಎಷ್ಟು ಜನ ಪಂಚಾಯತಿಗಳಲ್ಲಿ ಕೇಂದ್ರ ಸರ್ಕಾರ ದುಡ್ಡು ಬರ್ತದೆ, ಯಾರು ಹೇಳ್ತಿದ್ದಾರೆ? ಕೃಷಿ ಇದಕ್ಕೆ ರೈತರಿಗೆ ಪಾಣಿ ದುಡ್ಡು ಬರ್ತದೆ, ಯಾರು ಹಾಕ್ತಿದ್ದಾರೆ? ಡೈರೆಕ್ಟ್ ಇವ್ರ ಅಕೌಂಟ್ ಬರ್ತದೆ, ಇವ್ರ ಹತ್ರ ಹೋಗಿದ್ರೆ ಹೋಗ್ಬಿಡೋರು. ಇವಾಗ 20 ರೂಪಾಯಿ ಇದ್ದದ್ದು ಹುಳ್ಳಿ ಕಾಳನ್ನ 140 ರೂಪಾಯಿ ಮಾಡಿದ್ದಾರೆ. ಏನು ಜನಸಾಮಾನ್ಯರಿಗೆ ಎಲ್ಲ ರೈಟ್ ಏರ್ಸೋದು ಏರ್ಸಿ ಏರ್ಸಿ ಬಿಡ್ತಾ ಇದೀರಿ. ಇನ್ನೇ ನಿಮ್ಗೆ ಓಟ್ ಹಾಕಿ ಹೋಗಿ ಹಾಕಿ ಅಂತಾರೆ.
ಮಾಡಿರೋ ಜನಗಳನ್ನ ನೀವೆಲ್ಲೂ ಈಗ ಇದು ಮಾಡ್ತಾ ಇದೀರಿ, ಎಲ್ಲರೂ ಸಾಯಿಸ್ತಾ ಇದೀರಿ. 2,40,000 ರೂಪಾಯಿ ಮಾಡಿದ್ದೀರಿ ಸರ್ವಿಸ್ ತಗೊಳಕ್ಕೆ, ಮೊದಲು 30,000 ರೂಪಾಯಿ.
ಇನ್ನು DK suresh ಅವ್ರ ಬಗ್ಗೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ಅಂದ್ರೆ ಈ ಭಾಗದಲ್ಲಿ ನೋಡಿದವರಾಗಿ?
ಅವ್ರಿಗೆ ಅವ್ರು ನಮ್ಮ ಮಂಜುನಾಥ್ ಗೆಲ್ತಾರೆ ಸರ್ ಈ ಭಾಗದಲ್ಲಿ. ಅವರು ಏನಿದ್ರು ಅವ್ರ ಹಿಂಬಾಲಕರುಗಳು ಬೆಳೀತಾವ್ರೆ ಅಷ್ಟೇ. ಇಲ್ಲಿ ಸಾರ್ವಜನಿಕರುಗಳಿಗೆ ಏನೂ ಇದಿಲ್ಲ, ಸುಮ್ಮನೆ ಹೇಳ್ಕೋತ ಅಷ್ಟೇ. ಹೇಳ್ಕೋಬೇಕು ಅಂತ ಅವ್ರು ಏನು ಜನಗಳಿಗೆ ಭಯ, ಏನ್ ಮಾಡ್ತಾರೋ, ಕೇಸ್ ಹಾಕ್ತಾರೋ, ಇದ್ ಮಾಡ್ತಾರೋ ಅಂತ ಎದ್ರಕೋತಾವ್ರೆ ಅಷ್ಟೇ. ಅದು ಬಿಟ್ರೆ ಇನ್ನೇನು ಇಲ್ಲ. ಜನಗಳು ಒಳಗೆ ವೋಟ್ ಮಾಡೋದು ಮಾಡ್ತಾರೆ ಕಾರ್ಯಕರ್ತರು.
ಅಂದ್ರೆ DK suresh ಅವ್ರ ಬಗ್ಗೆ ಬಹಿರಂಗವಾಗಿ ಮಾತಾಡಕ್ ಭಯ ಪಡ್ತಾರೆ ಅಂತೀರಿ?
ಹಾ, ಎದುರ್ತಾರೆ. ಎದ್ರಬಿಟ್ಟು ಏನ್ ಹೇಳ್ತಾರೆ, ಇನ್ ನಾಳೆ ಏನ್ ಮಾಡೋರು? ಇವಾಗ ನಮ್ಗೆ ಒಂದು ಹಾಕಿ ಸಾವಿರ ಕೇಸು, ಅದು ನಾವು ತಲೆ ಕೆಡ್ಸ್ಕೊಳ್ಳೋ ಬಾ ಆಗ್ಲಿ ಪೇಸ್ ಆಗ್ಲಿ ಅಂದೆ ಬೇಲ್ ಮೇಲೆ ಇದ್ದೀವಿ. ಪರ್ಮನೆಂಟ್ ಬೇಲು ಟೆಂಪ್ರವರಿ ಬೇಲ್ ಎರಡು ತಗೊಂಡಿದ್ದೀವಿ. ಜಮೀನ್ ಕೇಸ್ ಜಗಳ ನಡೆಸ್ತೀರಿ, ನಡೆದ್ರೆ ತಗೊಂಡೋಗಿ ರೇಪ್ ಕೇಸ್ ಬುಕ್ಕಿಂಗ್ ಮಾಡ್ತೀರಿ ಕೌಂಟರ್ ಕೇಸ್ಗೆ. ನಿಮ್ 112 ಸ್ಪಾಟ್ ಬಂದದೆ. ಆ ಪಂಚಾಯತಿ ಸದಸ್ಯರು ಅಂದ್ರೆ ಅವ್ರ ಕಡೆ 4 ಜನ, ಇವ್ರ ಕಡೆ 4 ಜನ ಅಂತ ಕೇಳ್ತಾರೆ. ಯಾಕೆ ತೆಗಿತೀರಿ? ಕಾನೂನೇ ತಿದ್ದುಪಡಿ ಮಾಡ್ತೀರಾ? ಆ ಥರ ಇದು ಬಂದಿದ್ದು ಏನ್ ಬೇಕು ಸರ್ಕಾರ? ಜನ ಅದಕ್ಕೆ ಮಂಜುನಾಥ್ನ ಆಯ್ಕೆ ಮಾಡಿ.
ಓಕೆ, ಇನ್ನೇನು ಕೆಲಸ ಆಗಿಲ್ಲ ಕನಕಪುರ ಭಾಗದಲ್ಲಿ?
ಏನಿಲ್ಲ, ಅವ್ರ ಹಿಂಬಾಲಕರು ಬೆಳೀತಾ ಇದಾರೆ ಸರ್. ಪಂಚಾಯತಿ ಏನಿದು ಕೇಂದ್ರ ಸರ್ಕಾರದಿಂದ ಬರೋ ಸೌಲಭ್ಯ ಯಾರು ಹೇಳ್ತಾ ಇಲ್ಲ. ಮೋದಿಯವರು ಕೊಡ್ತಾ ಇರೋದು 5 ಕೆಜಿ ಅಕ್ಕಿ ಕೊಡ್ತಾರೆ, ಪಾಣಿ ದುಡ್ಡು ಕೊಡ್ತಾರೆ, ತಿರ್ಗಾ ಏನ್ ಬೇಕು ಇದು ಕೃಷಿ ಇಲಾಖೆದು ಎಲ್ಲ ಮಾಡ್ತಾ ಇದಾರೆ. ಅದನ್ನ ಹೇಳ್ತಾ ಇಲ್ಲ. ಇನ್ ನಾವೇ ಮಾಡ್ದೋ ನಾವೇ ಮಾಡ್ದೋ, ಏನ್ ಮಾಡಿದ್ರಿ ತೋರಿಸಿ. ನೀವು ಮಾಡೋದು ಇಲ್ಲ. ಒಂದೊಂದು ಕೆರೆಗೆ 2-2 ಬಿಲ್ಲು 3-3 ಬಿಲ್ಲು ಮಾಡಿದ್ದಾರೆ. ಕೋಡಳ್ಳಿ ಕೆರೆಯಲ್ಲಿ 1 2 ಬಿಲ್ಲು 3 ಬಿಲ್ ಮಾಡಿದ್ದಾರೆ ಒಬ್ಬೊಬ್ರು. ಒಂದು ಕುಂಟೆ ಒಂದು ಹಳ್ಳ ಇದೆ, ಹಳ್ಳಕ್ಕೆ ಕೆರೆ ಅಂದ್ಬಿಟ್ಟು 10 ಲಕ್ಷ ಬಿಲ್ ಮಾಡಿದ್ದಾರೆ. ಇನ್ನೇನ್ ಮಾಡ್ತೀರಿ ನೀವು? ಹಿಂಗ್ ಮಾಡ್ತಾರೆ, ಯಾರು ಬೆಳೀತಾವ್ರೆ? ನಿಮ್ಮ ಹಿಂಬಾಲಕರು ಬೆಳೀತಾವ್ರೆ, ಇನ್ನೇನು ಇನ್ಯಾರು ಬೆಳೀತಿಲ್ಲ. ಸಾಮಾನ್ಯ ಜನ ಯಾರು ಬೆಳೀತಾ ಇಲ್ಲ, ಇವ್ರು ಹಿಂಬಾಲಕರೇ ಬೆಳೀತಾರ ಅವ್ರು ಅಷ್ಟೇ.
DK suresh ಇಲ್ಲಿವರೆಗೆ ಆರಾಮಾಗಿ ಗೆದ್ಕೊಂಡು ಬರ್ತಿದ್ರಲ್ಲ, ಯಾವ ಕಾರಣಕ್ಕೆ ಅನ್ಸುತ್ತೆ?
ಕಳ್ಳೋಟ್ ಹಾಕ್ತಾರೆ, ಕಳ್ಳೋಟ್ ಹಾಕಿಸ್ತಾರೆ. ಕೋಡಳ್ಳಿಲಿ ಬನ್ನಿ, ಇವತ್ತಿಗೂ ಕಳ್ಳೋಟ್ ಹಾಕೋದೇ ಜಾಸ್ತಿ. ಈಗ ಇಡೀ ಇದ್ರಲ್ಲಿ ಕಳ್ಳೋಟ್ ಹಾಕೋದು ಬಿಟ್ಬಿಟ್ಟು ನಿಯತ್ ಓಟ್ ಹಾಕಿಸಿ ಗೆಲ್ಲಿ, ಅದು ಫೈಟ್ ಮಾಡ್ಲಿ. ಕಳ್ಳೋಟ್ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಫೈಟ್ ಮಾಡೋದು ಯಾವ್ದು ಇರುತ್ತೋ, ನಿಯತ್ ಓಟ್ ಹಾಕಿಸ್ಕೊಂಡು ಗೆಲ್ಲಿ. ಹಾ, ಕಳ್ಳಿ.
ನಿಮ್ಮ ಹೆಸರು ಸರ್?
ಕೆ ಲಕ್ಷ್ಮೀನಾರಾಯಣ ಅಂತ.
ಏನ್ ಹೇಳ್ತೀರಿ ಸರ್, ಕನಕಪುರ ಭಾಗದವರಾಗಿ, DK suresh ಅವರ ಹುಟ್ಟೂರ್ನವರಾಗಿ ಏನ್ ಹೇಳ್ತೀರಿ?
ಸರ್, ಕನಕಪುರ ಲೋಕಸಭಾ ಚುನಾವಣೆಯಲ್ಲಿ ಹಿಂದೆ ನಡೀತಾ ಇತ್ತು ಸರ್. ಚಂದ್ರಶೇಖರ್ ಮೂರ್ತಿ ಅಂತ ನಮ್ಮ ಹಳಬರಿದ್ರು, ತೀರ್ಕೊಂಡ್ಬಿಟ್ರು. ಅವರು ಒಂದು ಬಾರಿ ಗೆದ್ದೋದ್ರೆ ಮತ್ತೆ ಎಲೆಕ್ಷನ್ ತನಕ ಬರ್ತಾ ಇರ್ಲಿಲ್ಲ, ಬರ್ತಾ ಇರ್ಲಿಲ್ಲ.
ವಾಪಸ್ ಬರ್ತಿರ್ಲಿಲ್ಲ.
ಆದ್ರೂ ಕಾಂಗ್ರೆಸ್ ವರ್ಚಸ್ಸಿತ್ತು, ಏನೇ ಆರು ಬಾರಿ ಗೆದ್ದಿದ್ದಾರೆ. ಆದ್ರೆ ಅವ್ರು ನೋಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಎಲೆಕ್ಷನ್ ಬರೋರು ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ MP ಸಾಹೇಬ್ರು ಸೂರ್ಯ ಅವರು ಯಾರೇ ಫೋನ್ ಮಾಡಲಿ, ಹುಡುಗ ಫೋನ್ ಮಾಡಲಿ, ವರ್ಕರ್ಸ್ ಫೋನ್ ಮಾಡಲಿ, ಸರ್ ಹಿಂಗಿದೆ, ಡೆಲ್ಲಿಂದ ಇಷ್ಟು ಬೇಗ ಅದು ಗೊತ್ತಿಲ್ಲ, ಬಡವ್ರಿಗೆ ಸ್ಪಂದಿಸ್ತಾರೆ, ಚೆನ್ನಾಗಿ ಒಂದು ಯೂತ್ನ ಕವರ್ ಮಾಡ್ತಾರೆ. ಆದರೆ CN Manjunath ಅವ್ರು ಬಂದಿರೋದ್ರಿಂದ ತುಂಬ ಟಫ್ ಇದೆ. ಅಂದರೆ ಅವರು ನಮ್ಮ ಸ್ನೇಹಿತರು ಹೇಳಿದ್ರು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಡಾಕ್ಟರ್ ಮಂಜುನಾಥ್ ಅವರು ಹೃದಯ ತಜ್ಞರು, ಲಕ್ಷಾಂತರ ಜನ ಜೀವ ಉಳಿಸಿದ್ದಾರೆ.
ಅದರಿಂದ ಕೆಲವು ಜನ ವಿದ್ಯಾರ್ಥಿಗಳು, ಬುದ್ಧಿವಂತರು, ಬುದ್ಧಿಜೀವಿಗಳು, ಅಫೀಷಿಯಲ್ಸ್ಗಳು ಅದನ್ನ ಇಷ್ಟಪಡ್ತಾರೆ. ಆದರೆ ಗೆಲ್ಲೋದು ಸೂರ್ಯ ಅವರೇ. ಮೊದಲಷ್ಟು ಲೀಡಿಂಗ್ ಗೆಲ್ಲಕ್ಕೆ ಸ್ವಲ್ಪ ಕಷ್ಟ ಇದೆ, ಗೆಲ್ತಾರೆ, ಸೋಲೋದು ಮಾತಿಲ್ಲ, ಗೆಲ್ತಾರೆ. ಆದ್ರೆ ಟಫ್ ಇದೆ ಸರ್.
ಈಗ DK suresh ಅವರ ಬಗ್ಗೆ ಬಿಜೆಪಿ ಅವರ ಆರೋಪ ಅಂದ್ರೆ ಅವ್ರ ಅಹಂಕಾರಿ, ರೌಡಿಸಮ್ ಮಾಡ್ತಾರೆ.
ಸರ್ ನೋಡಿ ಸರ್, ಜನಾಭಿಪ್ರಾಯ ಈಗ ಪಕ್ಷ ಅಂದಮೇಲೆ ಕಾಂಗ್ರೆಸ್ ಬಿಜೆಪಿ ಹೇಳ್ತಾರೆ, ಬಿಜೆಪಿ ಕಾಂಗ್ರೆಸ್ ಎಲ್ಲ ರೌಡಿಸಮ್.
ಅಲ್ಲ, ಅದಕ್ಕೆ ನಾನು ಕೇಳ್ತಾ ಇರೋದು ಅಂದ್ರೆ ನೀವು ಇಲ್ಲಿ ಹತ್ರದಿಂದ
ನಮ್ಮಲ್ಲೇ ಆ ಥರದ ವರ್ಚಸ್ಸು ಕಾಣ್ತಾ ಇಲ್ಲ ಸರ್. ನಮಗೇನು ತೊಂದರೆ, ಅವರವರ ವೈಯಕ್ತಿಕ ಏನೋ ಮಾಡ್ಕೊಳ್ಳಿ ಸರ್, ಅದು ಬೇರೆ ವಿಚಾರ. ಡಾಕ್ಟರ್ ಅಂಬೇಡ್ಕರ್ ಸರ್ ಅಂದ್ರೆ ಐತಿ, ಅಂಬೇಡ್ಕರ್ ಏನು ಹೇಳಿ ಅಂಬೇಡ್ಕರ್ ಹೇಳಿದ್ದಾರೆ, ನಿಮ್ಮ ಹಕ್ಕು ನೀವು ಚಲಾಯಿಸಿ, ಒಳ್ಳೆಯವ್ರು ಚಲಾಯಿಸ್ಬೇಡಿ, ಯಾರಿಗಾರ ಮಾಡಿ ಗೆಲ್ಲಿಸಿ, ಅದು ನಿಮ್ಮ ಹಕ್ಕು, ಕಳ್ಕೊಂಬೇಡಿ ಅಂತ ಹೇಳಿದ್ದಾರೆ. ಅದ್ರ ಪ್ರಯುಕ್ತ ನಮ್ಮ ಕನಕಪುರದಲ್ಲಿ ಜನಾಭಿಪ್ರಾಯ ಹೇಗಿದೆಯೋ ಅವ್ರು ಮಾಡ್ಕೊಳ್ಳಿ. ಮನದಾಳದಿಂದ ಯಾರು ಹೇಳೋದಿಲ್ಲ, ಓಪನ್ ಆಗಿ ಹೇಳೋ ಕಷ್ಟ, ಹಾಕಲ್ಲ ಅನ್ನೋದಿಲ್ಲ, ಹಾಕ್ತೀನಿ ಅನ್ನೋದು ಯಾವ ಮಟ್ಟದಲ್ಲಿ ಇದೆ. ಬುದ್ಧಿ ಬಿಟ್ಟು ಕಂಡ್ದಂಗೆ ಐತೆ, ನೋಡ ರಿಸಲ್ಟ್ ಬಂದ್ಮೇಲೆ ಏನೋ ಗೊತ್ತಿಲ್ಲ ಸರ್.
ಈಗ ಹಿಂಗ್ ಕನಕಪುರದಲ್ಲೆಲ್ಲ ಕೆಲಸ ಆಗಿದೆಯಾ?
ಕೆಲಸ ಸರ್ 90% ಆಗಿ ತಿಳಿಸ ಸಾಧ್ಯ ಇಲ್ಲ, ಇನ್ನು ಕೆಲಸ ಉಳಿದಿದ್ದಾವೆ, ಮೇನ್ ಮೇನ್ ಕೆಲಸ ಉಳಿದಿದ್ದಾವೆ. ಮಳೆ ಬಂದ್ರೆ ಇಲ್ಲಿದೆ ಸ್ವಲ್ಪ ಇಷ್ಟು ಇದೆಯಲ್ಲ, ಚರಂಡಿಗಳು ಮುಚ್ಕೊಂಡ್ಬಿಟ್ರೆ ಸರ್ ಓಡಾಡಕ್ಕಾಗತ್ತೆ, ಅಷ್ಟು ಸ್ಮೆಲ್ ಬರ್ತದೆ. ಈ ಸರ್ ಜೀವನ ಮಾಡ್ಬೋದು. ಈ ಬಸ್ ಸ್ಟಾಪ್ ಅವಶ್ಯಕತೆ ಇರಲಿಲ್ಲ, ಕಟ್ತಾರ ನಮ್ಗಿರೋದು ಇದು ಇರಲಿಲ್ಲ.
ಅವಶ್ಯಕತೆ ಇರಲಿಲ್ಲ.
ಬಸ್ ಸ್ಟಾಪ್ ಹಿಂದೆ ಇದು ಹಿಂದೆ ಅದೇ ಹಿಂದೆ ಇತ್ತಲ್ಲ, ಅದು ಮುಂದೆ ಚೆನ್ನಾಗಿತ್ತು, ಹಿಂದಕ್ಕೆ ಡೌನ್ ಆಯ್ತು ಅಂತ ಈಗ ಕಟ್ತಾ ಇದಾರೆ. ಅದೇನೋ ಅವರು ವೈಯಕ್ತಿಕ ಬಿಟ್ಟು ಮಾಡ್ತಾರೆ, ದೊಡ್ಡ ದೊಡ್ಡ ವಿಚಾರ ಮಾಡಲಿ. ಹಾಗಾದ್ರೂ ಕನಕಪುರ ಡೆವಲಪ್ ಇನ್ನೂ ಆಗಬೇಕು ಸರ್. ಮೇನ್ ಮೇನ್ ಆಗಿದೆ, ಸ್ವಲ್ಪ ಕಡೆ ಆಗ್ಬೇಕಿದೆ, ಮಾಡ್ತಾರೆ.
DK suresh ಅವರ ಹುಟ್ಟೂರು, ಅವರ ಕರ್ಮಭೂಮಿ ಕನಕಪುರದ ಮತ್ತೊಬ್ಬರು ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. Sir, DK Suresh, doctor CN Manjunath, ನಾವೆಲ್ಲ ಹೇಗೆ ವಿಶ್ಲೇಷಣೆ ಮಾಡ್ತಿದೀವಿ ಅಂದ್ರೆ ಪ್ರಬಲ ಪೈಪೋಟಿ, ಏನು ಬೇಕಾದ್ರೂ ಆಗಬಹುದು ಅಂತ. ನೀವು ಈ ಭಾಗದವರಾಗಿ ನಿಮ್ಗೆ ಏನ್ ಅನ್ಸುತ್ತೆ?
CN Manjunath ಅವರು 2 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಲೀಡ್ನಿಂದ ಗೆಲ್ತಾರೆ. ಇಲ್ಲಿ DK suresh ಮತ್ತು DK Shivakumar ಏನು ಅಭಿವೃದ್ಧಿ ಶೂನ್ಯ. DK Shivakumar ಇದೇ ಸಾತ್ನೂರು ವಿಧಾನಸಭಾ ಕ್ಷೇತ್ರದಿಂದ 4 ಬಾರಿ ಆರ್ಸ್ ಬಂದವ್ರೆ. ಒಂದು ತಾಲೂಕು, ಹೊಸ ತಾಲೂಕು ಘೋಷಣೆ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ. ತಾಲೂಕು ಹೋರಾಟ ಸಮಿತಿ ಮಾಡಿಕೊಂಡು ಹೇಳಿಲ್ವಾ, 20 ವರ್ಷ ಶಾಸಕರಾಗಿದ್ರು ಅಲ್ಲಿ ಹಳೆ ಕ್ಷೇತ್ರ ಸಾತ್ನೂರು ಹುಲಿ ಅಂತಾರೆ. ಅಲ್ಲಿ ಅಭಿವೃದ್ಧಿ ಅನ್ನೋದು ಶೂನ್ಯ. ಹೋಗಿ ಸಾತ್ನೂರಲ್ಲಿ ನೀವೇ ನೋಡಿ, ಒಂದು ಹೊಸ ತಾಲೂಕು ಮಾಡಲಿಲ್ಲ. ಇದೇ ಕುಮಾರಸ್ವಾಮಿ ಅವರು JDSನಿಂದ ಒಂದು ಹೊಸ ಜಿಲ್ಲೆ ಮತ್ತೆ ಒಂದು ಹೊಸ ತಾಲೂಕು ಆರುಹಳ್ಳಿ ಮಾಡಿದ್ರು. ಅವರು ಬರೀ 3 ಸಲ ಶಾಸಕರಾದಕ್ಕೆ, ಇವರು 8ನೇ ಬಾರಿ ಏನು ಅಭಿವೃದ್ಧಿ ಮಾಡೋರು? ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ, ಏನೂ ಅಭಿವೃದ್ಧಿ ಇಲ್ಲ. ರಸ್ತೆ, ನೀರು, ಮೂಲ ಸೌಲಭ್ಯ ನಾನು MLA ಆದ್ರೂ ಮಾಡ್ತೀನಿ, ಇನ್ನೊಬ್ಬ ಮಾಡಿದ್ರು ಆಯ್ತದೆ. ಅಭಿವೃದ್ಧಿ ಶೂನ್ಯ ಇಲ್ಲಿ ಕನಕಪುರದಲ್ಲಿ. ಆದ್ರಿಂದ CN Manjunath ಅವ್ರಿಗೆ ಈ ಸಲ ಅತಿ ಹೆಚ್ಚು ಮತದಿಂದ ಲೀಡಿಂದ ಗೆಲ್ತಾರೆ ಅವರು. ಮತ್ತೆ ಅಭಿವೃದ್ಧಿ ಕೂಡ ಮಾಡಬೇಕು. ಇದು ನೇರ ಪ್ರಶ್ನೆ ಶಿವಕುಮಾರ್ಗೆ ಸೂರಿಗೆ. ಸಾತ್ನೂರ್ನ ಹೊಸ ತಾಲೂಕು ಮಾಡಿ ನಾವು ನಿಮಗೆ ಚಾಲೆಂಜ್ ಮಾಡ್ತೀವಿ.
ಇನ್ನು DK suresh ಅವರು ಇಲ್ಲಿವರೆಗೆ ಆರಾಮಾಗಿ ಗೆದ್ಕೊಂಡು ಬರ್ತಾ ಇದ್ರು. ಇನ್ನು DK Shivakumar ಅವರು ಇಲ್ಲಿ ವಿಧಾನಸಭಾ ಚುನಾವಣೆ ಗೆದ್ಕೊಂಡು ಬರ್ತಿದ್ರು, ಯಾವ ಕಾರಣಕ್ಕಾಗಿ ಅನ್ಸುತ್ತೆ?
ಮಾಮೂಲಿ ಹಣ ಆಮಿಷ. ಈಗ ಯಾರು ಓಡಾಡ್ತಾರೆ ಆಪೋಸಿಟ್, ಅವ್ರಿಗೆ ಹಣ ಆಮಿಷ ಕೊಡ್ತಾರೆ, ಅವ್ರನ್ನ ಓಡಾಡದೆ ಇರೋಂಗ್ ಮಾಡ್ತಾರೆ. ಏನಾರ ಕೆಲಸ ಮಾಡಿದ್ರೆ ಅವರ ಕೆಲಸಗಳನ್ನ ಸ್ಟಾಪ್ ಮಾಡ್ತಾರೆ. ಅದರಿಂದ ಭಯದ ವಾತಾವರಣ ಇಲ್ಲಿ ಕನಕಪುರ ಅಂದ್ರೆ ಭಯದ ವಾತಾವರಣ, ಅದರಿಂದ ಗೆಲ್ತಾ ಬರ್ತಾವ್ರೆ.
ಇಲ್ಲಿ ಬೇರೆ ಇನ್ನೊಂದು ಪಾರ್ಟಿಗೆ ಇಲ್ಲಿ ಏನು ಅಂದ್ರೆ ಈಗ ಬೇರೆ JDS BJP ಅವ್ರು ಏನು ಅಂದ್ರೆ ಈ ಚುನಾವಣೆ ಸಮಯದಲ್ಲಿ ಬರ್ತಾರೆ. ಅದರಿಂದ ಇವರು ಭಯದ ವಾತಾವರಣ ಸೃಷ್ಟಿ ಮಾಡ್ತಾರೆ. ಅದರಿಂದ ಅವರು ಗೆಲ್ತಾ ಬಂದವ್ರೆ ಅಷ್ಟೇ.
ಈ ಕೆಲಸದ ವಿಚಾರಕ್ಕೆ ಬಂದ್ರೆ ನಿಮ್ ಕನಕಪುರ ಭಾಗದಲ್ಲಿ
ನಾನು ಹೇಳಿದ್ನಲ್ಲ, ಬರೀ ಒಂದು ಹೋಬ್ಳಿನ ತಾಲೂಕ್ ಮಾಡೋಕ್ಕಾಗಿಲ್ಲ ಇವರು. ಹೇಳಿಲ್ಲ, 40 ವರ್ಷದಿಂದ ಆಳ್ತಾವ್ರೆ, 40 ವರ್ಷದಿಂದ ಆಳ್ತಾವ್ರೆ. ಒಂದು ಹೋಬ್ಳಿನ ರಾಜಕೀಯ ಜನ್ಮ ಕೊಟ್ಟ ಕ್ಷೇತ್ರನ ತಾಲೂಕ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಏನ್ ಅಭಿವೃದ್ಧಿ ಮಾಡೋರು ನೀವೇ ಗಮನದಲ್ಲಿ ಇಟ್ಕೊಳ್ಳಿ. ನಾವು ಬೇರೆ ಏನು ಹೇಳ್ಬೇಕಾಗಿಲ್ಲ.
ಇನ್ನ CN Manjunath ಅವ್ರು ಬಂದಿದ್ದಕ್ಕೆ ಭಯ ಶುರುವಾಗಿದೆ ಅಂತೀರಿ ಹಾಗಾದ್ರೆ?
ಭಯ 100% ಶುರುವಾಗಿದೆ. ಬೇರೆಯವರಾಗಿದ್ರೆ ಪಟಾಕಿ ಹೊಡೆದು ಬಿಡೋರು. CN Manjunath ಬಂದಿರೋದ್ರಿಂದ ಆಮೇಲೆ ಜನ ಅವರು ಹೃದಯವಂತ, ಮತ್ತೆ ಪ್ರತಿ ತಾಲೂಕಿನಲ್ಲಿ ಆಸ್ಪತ್ರೆಗಳನ್ನ ಕೂಡ ನಿರ್ಮಾಣ ಮಾಡ್ತಾರೆ ಜಯದೇವ ತರನೇ 8 ವಿಧಾನಸಭೆಯಲ್ಲೂ ಅದೇ ರೀತಿ. ಅದರಿಂದ ಹೆಚ್ಚು ಲೀಡಿಂದ ಮಂಜುನಾಥ್ ಅವರು ಗೆಲ್ತಾರೆ, ಅದ್ರಲ್ಲಿ ಸಂಶಯನೇ ಬೇಡ. ಇವ್ರಿಗೆ ಭಯ ಹುಟ್ಟು ಬಿಟ್ಟದ ಆಲ್ರೆಡಿ ಕಾಂಗ್ರೆಸ್.
ಇಲ್ಲಿ DK suresh ಅವರ ವಿರುದ್ಧ ಮಾತಾಡೋದಕ್ಕೆ ಭಯ ಪಡುವ ಸ್ಥಿತಿ ಇದೆಯಾ ಹೇಗೆ?
ಭಯ ಪಡ್ತಾರೆ. ಈಗ ಮಾತಾಡಿದ್ರೆ ಅವ್ರನ್ನ ಹೇಳಿದ್ನಲ್ಲ, ಭಯದ ವಾತಾವರಣ ಇಲ್ಲಿ ಸೃಷ್ಟಿ ಮಾಡ್ತಾರೆ. ನಾವು ಅವ್ರ ವಿರುದ್ಧ ಮಾತಾಡುವಂಗಿಲ್ಲ ಇಲ್ಲ ಯಾರುವೆ. ಅದರಿಂದ ಮಾತಾಡೋಕೆ ಯಾರು ಬರಲ್ರು. ನೀವೇ ಇದು ಅಬ್ಸರ್ವ್ ಮಾಡಿ, ನಿಮ್ಮ ಚಾನಲ್ಗೆ ಯಾರು ಬರಲ್ರು. ಅವ್ರು ಮಾತಾಡೋಕೆ ಬಂದ್ರೆ ಅವ್ರನ್ನ ನಾಳೆಗೆ ಲಾಕ್ ಮಾಡ್ತಾರೆ. ನಾವಂತೂ ಏನಕ್ಕೂ ಎದರಲ್ಲ. ನಾವು 20 ವರ್ಷದಿಂದ ರಾಜಕಾರಣ ಮಾಡ್ಕೊಂಡೇ ಬಂದಿದ್ವಿ, 20-15 ವರ್ಷದಿಂದ. ಮತ್ತೆ ತಾಲೂಕು ಹೋರಾಟ ಸಮಿತಿ ಸದಸ್ಯ ಅಧ್ಯಕ್ಷನೇ ನಾನು ಸಾತ್ನೂರ್ದು. ಅದರಿಂದ ನೇರ ಪ್ರಶ್ನೆ ಹಾಕ್ತೀನಿ ಶಿವಕುಮಾರ್ ಸೂರಿಗೆ, ಸಾತ್ನೂರ್ನ ತಾಲೂಕು ಮಾಡಿ ಆಮೇಲೆ ಮಾತಾಡಿ ಅಭಿವೃದ್ಧಿ ಬಗ್ಗೆ.
ಕನಕಪುರ ಬಸ್ ಸ್ಟ್ಯಾಂಡ್ ಅಲ್ಲಿ ಮಹಿಳೆ ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮ್ಗೆ ಇನ್ನೂ ಚೆನ್ನಾಗಿ ಗ್ರೌಂಡ್ ರಿಯಾಲಿಟಿ ಸಿಗತ್ತೆ. ಅಮ್ಮ, ಎಲೆಕ್ಷನ್ ಬಂತು, ನಾವೆಲ್ಲ ಬಹಳ ಚರ್ಚೆ ಮಾಡ್ತಿದ್ವಿ ಎಲೆಕ್ಷನ್ ಬಗ್ಗೆ. ನೀವೇನಾದ್ರು ತಲೆ ಕೆಡ್ಸ್ಕೊಂಡಿದ್ದೀರಾ ಎಲೆಕ್ಷನ್ ಬಗ್ಗೆ?
ಏನು ತಲೆ ಮುಗ ರಾಮನಗರವೇ ನೋಡು. ನಾವೇನ್ ತಲೆ ಕೆಡ್ಸ್ಕೊಳ್ಳಿಲ್ಲ, ನಾವು ವೋಟ್ ಮಾಡ್ತೀವಿ. ನಮ್ಗೇನು ಬೇಜಾರಿಲ್ಲಪ್ಪ. ಯಾರ ಏನಾರ ಅನ್ಲಿ ಮಾಡ್ಲಿ, ನಾವು ವೋಟ್ ಮಾಡೇ ಮಾಡ್ತೀವಿ.
ಓಕೆ, ಈಗ dr cn manjunath ಅವ್ರ ಬಗ್ಗೆ ಗೊತ್ತಾ ನಿಮ್ಗೆ?
ಅದು ಗೊತ್ತು.
ಹೇಗನ್ಸುತ್ತೆ ಅವ್ರ ಬಗ್ಗೆ?
ಅವ್ರ ಬಗ್ಗೆ ಏನೇನು ವೋಟ್ ಮಾಡ್ಬೇಕು ಅನ್ನಿಸ್ತದೆ.
ಹೌದಾ? ಇನ್ನು DK suresh ಅವರು ಕೆಲಸ ಮಾಡಿದಾರ ಇಲ್ಲೆಲ್ಲ?
ಏನ್ ಕೆಲಸ ಮಾಡವ್ರ ಅವರು? ಏನ್ ಕೆಲಸ ಮಾಡವ್ರು ಹೇಳಿ? ಹಳ್ಳಿಗಳಲ್ಲಿ ಏನ್ ಕೆಲಸ ಮಾಡವ್ರು ಅವರು? ನಮ್ಮ ಬಾಗಿಲುಗಳಲ್ಲಿ ರಂಗೋಲಿ ಬಿಟ್ಕೊಳಕ್ಕಾಗಲ್ಲ. ಎಲ್ಲ ರೋಡ್ ಮಾಡಿಸ್ತೀವಿ ಅಂತ ಊರ್ನವ್ರು ನಿಂತ್ಕೊಂಡು ರೋಡ್ ಮಾಡಿಸ್ಬಿಟ್ರು. ಇವಾಗ ಗುಡ್ಸಿದ್ರೆ ಎಲ್ಲ ಜಲ್ಲಿ ಹೇಳ್ತವೆ, ಮನೆಗೆಲ್ಲ ಧೂಳು ತುಂಬ್ತದೆ. ನಮ್ಗೆ ಅವ್ರು ಏನು ಹೆಲ್ಪ್ ಮಾಡಲಿಲ್ಲ.
ಓಕೆ, DK suresh ಅವರಿಂದ ಕೆಲಸ ಆಗಿಲ್ಲ ಅಂತೀರಿ ಹಾಗಾದ್ರೆ?
ಏನೂ ಆಗಲಿಲ್ಲ.
ಈಗ ಮಂಜುನಾಥ್ ಅವ್ರು ಬಂದಿದ್ದು ಒಳ್ಳೇದಾಯ್ತು ಹಾಗಾದ್ರೆ? ಮಂಜುನಾಥ್ ಅವ್ರು ಬಂದಿದ್ದು ಒಳ್ಳೇದಾಯ್ತು ಅಂತೀರಾ?
ಅಯ್ಯೋ, ಒಳ್ಳೇದು, ಎಲ್ಲಾರು ಒಳ್ಳೆಯವ್ರೇ ಬಿಡ್ರಿ. ಯಾರಿಗೋ ಒಬ್ರಿಗೆ ಓಟ್ ಮಾಡೋದು ಅಷ್ಟೇನೆ.
ಹೌದಾ? ಈ ಕಾಂಗ್ರೆಸ್ ಗ್ಯಾರಂಟಿ ಎಲ್ಲ ಕೊಟ್ರಲ್ಲ, ಫ್ರೀ ಬಸ್ಸು
ಫ್ರೀ ಬಸ್ ಕೊಟ್ಟವ್ರೆ ಅಷ್ಟೇನೆ, ಇನ್ನೇನ್ ಮಾಡಿದಾರೆ?
ಮತ್ತೆ 2000 ರೂಪಾಯಿ ಹಾಕ್ತಾರಲ್ಲ ಗೃಹಲಕ್ಷ್ಮಿ.
ಅಯ್ಯೋ, ಹಾಕ್ತಾರೆ ಬಿಡ್ರಿ. ಹಾಕಿದ್ರು ಹಾಕಿದ್ರು, ಹಾಕ್ತಾ ಇರಲಿಲ್ಲ.
ಇಲ್ಲ, ನಿಮಗೇನು ಗ್ಯಾರಂಟಿ ಏನು ಬೇಡಿತ್ತು ಅಂತೀರಿ ಹಾಗಾದ್ರೆ?
ಇಲ್ಲ. ಈಗ ನಮ್ಮ ಯಜಮಾನ್ರಿಗೆ ದುಡ್ಡು ಬರ್ತಾನೆ ಇಲ್ಲ. ನಮಗೆ 2000 ಒಂದು 3 ಸತಿ ತಗೊಂಡೆ, ತಿರ್ಗಾ ಬಂದಿಲ್ಲ ನೋಡ. ಹಂಗೆ ಕಣಪ್ಪ, ಹಾಕಿದ್ರೆ ತಗೋತೀವಿ, ಹಾಕ್ತಾ ಇದ್ರಿಲ್ಲ.
ಈಗ ಫ್ರೀ ಬಸ್ ಏನು ಪ್ರಯೋಜನ ಇಲ್ಲ ಅಂತೀರಾ?
ಫ್ರೀ ಬಸ್ಸು ನಮ್ಗೆ ಅನುಕೂಲ ಅಲ್ವೇ? ಏನೋ ಇರೋರು ದುಡ್ಡಿರೋರು ಎದ್ರೆಲ್ಲ ಒಯ್ತಾರೆ, ನಮಗೆ ಫ್ರೀ ಬಸ್ಸು ಅನುಕೂಲ ಕಣ.
ಓಕೆ, ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಗೌರಮ್ಮ.